ನಮ್ಮ ಅತ್ತಿಯರ್ ಎಲ್ಲಿ ಹೋಗಿದ್ದಾರು? ಇಟ್ಟೊತ್ತಾ ದಾರಿ ನೋಡಾಕತ್ತೆ, ರೊಟ್ಟಿ ಹಚ್ಚಿಕೊಟ್ಟಂಗಾರ ಮುಂದಿನ ಕೆಲಸ ಮಾಡಿರಾತಂತೇಳಿ ಇನ್ನ ಬರವಲ್ರ ಮನಿಗೆ. ಒಮ್ಮೆಮ್ಮೆ ಎಟ್ಟೊತ್ತಾತ್ಲೇ ರೊಟ್ಟಿ ಹಚ್ಚಿಕೊಡು, ತಿನ್ನಾಕ್ ಕೊಡು ಅಂತೇಳಿ ಇನ್ನ ಅಡಿಗೆ ಮಾಡಿರುದಿಲ್ಲ, ಅವಾಗ ಒದ್ರಾಕ್ ನಿಂದಿರ್ತಾರ. ಇವತ್ತು ನಾನ ದಾರಿ ನೋಡಾಕತ್ತನಿ, ಇನ್ನ ಬರವಲ್ರ ನೋಡು. ಅಡಿಗೆ ಆಗ್ಲಾಗ ಒಂದ್ ತಾಸ್ ಮೊದ್ಲ ಕುಂತಿರ್ತಾರ, ಊಟಕ್ಕೆ ಕೊಡ್ಲೆ ಊಟಕ್ಕೆ ಕೊಡ್ಲೆ ಅಂತೇಳಿ. ಅಡಿಗೆ ಮಾಡಿ ಕಾಯಿ ಮುಂದೆ ಬರೋದಿಲ್ಲ. ಯಾರ ಮನಿಗೆ ಹೋಗಿ ಮಾತು ಹೇಳ್ಕೊಂಡ್ ಕುಂತಾರ ಏನ. ಹಿಂದಾಗಡೆ ಏನಾರ ಕೆಲಸ ಮಾಡಕ್ ಹೋದ್ನಿ ಅಂದ್ರೆ ಜೈ ಜೈ ಅಂತ ಹೇಳಗ ಬಾಯಿ ನಿಂದ್ರಲಾರಂಗ ಒದ್ರಾಕ್ ನಿಂದಿರ್ತಾರ. ಮತ್ತೆ ಕೈಯಾಗಿನ ಕೆಲಸ ಬಿಟ್ಟು ಬಂದು ಇವ್ರಿಗೆ ಊಟಕ್ಕೆ ಕೊಟ್ಟು ಮತ್ತೆ ಹೋಗಿ ಮಾಡಿ ಅರ್ಧಂಬರ್ಧ ಮಾಡೋದಕತ್ತಿಲ್ಲ. ಅತ್ತ ಇವ್ರದ್ದು ಮುಗಿಸ ಹೋಗ್ಬೇಕಂದ್ರ ಇನ್ನ ಮನಿಗೆ ಬರುವಲ್ರ, ಎಲ್ಲಿ ಹೋಗ್ಯಾರ ಏನ. ಇವತ್ತಾರ ಬಂದ್ರಿ, ನಿಮ್ ದಾರಿನ ನೋಡಾಕತ್ತಿದ್ನಿರಿ ನಾನು.
ನಂದಾರಿ ನೋಡಕತ್ತಿದ್ದೆ ಯಾಕೋ? ಮನ್ಯಾಗಿದ್ರ ಅಯ್ಯೋ ನಮ್ಮ ಅತ್ತೆ ಏನ್ ಓದರ್ತಾಳೆ ಒಟ ಒಟ ಎತ್ತಾಗರ ಹೋಗ್ಬಾರ್ದ ಹಾಳಾಗಂತ ಬೇಕೋತಿರ್ತಿ. ಈಗ ನಮ್ಮ ಮನ್ಯಾಗಿಲ್ದಾಗ ನಂದಾರಿ ನೋಡಕತ್ತಿದ್ದೆ, ಅಂತದೇನ್ ಕೆಲಸ ಇತ್ತು?
ಇಂಥ ಕೌಂಟರ್ ಡೈಲಾಗ್ ಏನ್ ಕಡಿಮೆ ಇಲ್ಲ ನೋಡ ನಮ್ಮ ಅತ್ತಿಗೆ.
ಏನಂದೆ ಜಯ್ಯ?
ಆ ಏನಿಲ್ರಿ ಅತ್ಯಾರ, ಅಯ್ಯೋ ಅದ್ ಬಿಡ್ರಿ. ಈಗ ರೊಟ್ಟಿ ಹಚ್ಕೊಡ್ಲೇನ್ರಿ ಅತ್ಯಾರ? ನಾನು ಬಾಂಡೆ ತಿಕ್ಕಾಕ ಹೋಗ್ಬೇಕ್ರಿ. ಮತ್ತೆ ಬಾಂಡೆ ತಿಕ್ಕಾಕ ಹೋಗಿ ಕುಂತ್ನಿ ಅಂದ್ರ ಮತ್ತೆ ನೀವು ಕರಿಯಾಕತ್ರಿ ಅಂದ್ರ ಎಲ್ಲ ಕೈಯಾಗಿನ್ ಬಿಟ್ಟು ಬರೋದಕ್ಕತಿ. ಅದಕ್ಕೆ ನಿಮ್ಗೆ ರೊಟ್ಟಿಗೆ ಹಚ್ಚಿಕೊಟ್ಟು ಆಮೇಲೆ ಹೋದ್ರಾತಂತೇಳಿ ಕಾಯಕತ್ತಿದ್ನಿ ರೀ. ಹಚ್ಕೊಂಬರ್ಲ್ಯಾರಿ ಅತ್ಯಾರ?
ಇನ್ನ ರೊಟ್ಟಿ ಹಚ್ಕೊಡ್ತೀಯಾ? ಹ್ಮ್, ಈಗ ಬ್ಯಾಡ ಬಿಡು, ಬೇಡ, ನನಗೆ ಯಾಕ ಹೊಟ್ಟಸ್ತಿಲ್ಲ, ಬೇಡ.
ಅತ್ಯಾರ ಹೊಟ್ಟಸ್ತಿಲ್ಲ ಯಾಕ್ರಿ? ಏನಾತ? ಆರಾಮದಿರಿಲ್ರಿ ಅತ್ಯಾರ? ಹಾ, ಇಟ್ಟೊತ್ತಾತ ಇನ್ನ ಹೊಟ್ಟಸ್ತಿಲ್ಲ ಅನ್ನಕತ್ತಿರಲ್ಲ, ಏನಾತ್ರಿ ಅತ್ಯಾರ ನಿಮಗ? ಏನಾತ್ರಿ ಅತ್ಯಾರ? ಎದಕ್ ಹೊಟ್ಟಸ್ತಿಲ್ಲ ನಿಮಗ? ಏನಾಗೈತ ಅನ್ನೋದು ಹೇಳ್ರಿ ಅತ್ಯಾರ. ಹೊಟ್ಯಾಗ ಸಂಕಟದ ಆಗಾಕತ್ತತ್ನ, ತಲೆದು ತಿರ್ಗಾಕತ್ತತ್ನ ರೀ ಅತ್ಯಾರ, ವಾಂತಿ ಬಂದಂಗ ಆಗಾಕತ್ತತ್ನ, ಜ್ವರ ಅದು ಬಂದವನ್ರಿ ಅತ್ಯಾರ? ಏನಾಗೈತಿ ಹೇಳ್ರಿ, ದವಾಖಾನಿಗಾರ ಹೋಗುನು. ಏನಾತ್ರಿ ನಿಮಗ?
ಅಯ್ಯೋ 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 ಬೆಂಡ್ಲಿ, ನನಗೆ ಯಾಕತ್ತ ಹಂಗ? ಆರಾಮ ಅದನ್ ನಾನು. ಅಲ್ಲ, ನೀ ಆಗಾಕತ್ತಂತ ಕೇಳಾಕತ್ತೀಯೋ ಏನ? ಆಗ್ಬೇಕು ನಮ್ಮ ಅತ್ತಿಗೆ ಇವೆಲ್ಲ ಅಂತ ಹೇಳಾಕತ್ತೀಯೋ? ನನಗೇನಾಗಂದೆ ಬಿಡಾಲಿ, ಆರಾಮ ಅದನ್ ನಾನು.
ಆರಾಮ ಅದಿರಿ? ಮತ್ತೆ ಇಟ್ಟೊತ್ತಾದ್ರೂ ಹೊಟ್ಟಸ್ತಿಲ್ಲ ಅನ್ನಕತ್ತಿರಲ್ಲ, ಅದಕ್ಕೆ ಕೇಳಿನ್ರಿ. ಇಟ್ಟೊತ್ತಿಗೆ ಎರಡು ಊಟ ಮಾಡ್ತಿದ್ರಿ, ಮತ್ತೆ ಇವತ್ತು ನೋಡಿದ್ರೆ ನಾನಾಗೆ ರೊಟ್ಟಿ ಹಚ್ಕೊಡ್ತಾನಂದ್ರು ಬ್ಯಾಡ ಅನ್ನತ್ತಿರಲ್ಲ, ಅದಕ್ಕೆ ಏನ ಡೋಟ್ ಬಂತ್ರಿ, ಅದಕ್ಕೆ ಕೇಳಿದ್ನಿ ಅತ್ಯಾರ.
ಅಂದ್ರಲೇ ನಿನ್ನ ಮಾತಿನ ಅರ್ಥ ಇಟ್ಟೊತ್ತಿಗಂದ್ರೆ ಎರಡ್ ಮೂರು ಊಟ ಮಾಡ್ತಿದ್ದಿ ಅಂತೇಳಿ ಊಟ ಲೆಕ್ಕ ಮಾಡಿ ನನಗೆ ಹಂಸಾಕತ್ತೇನ? ಹೌದ್ ನೋಡ, ತಿಂತೇನೆ ನಾನು. ನಿಮ್ಮ ಅಪ್ಪನ ಮನಿ ತಿಂತಾನ, ನನ್ನ ಗಂಡನ ಮನಿದು ನಾ ತಿಂತೇನೆ. ತಿನ್ನಾಕಂತ ಹುಟ್ಟೆ ನಾನು. ಈ ಜೀವ ಭೂಮಿ ಮೇಲೆ ಇರುದು ಎದಕ್ಕ? ತಿನ್ನಾಕ ಉಣ್ಣಾಕ ಚಂದಗೆ ಇರಾಕನ. ತಿನ್ನುದ ಉಣ್ಣುದ ಇರುದು ಮತ್ತ ನಾಳೆ ನೀ ಏನು ತಗೊಂಡು ಹೋಗುದಿಲ್ಲ ನಾವು. ಎಟ್ ಗಳಿಸಿಟ್ರ ಏನು ಬಿಟ್ರ ಏನ, ಗಳಿಸಿಟ್ರ ಸುಸ್ತಾರೆ ನೆನಸ್ತಾರ ನನ್ನ. ಅಯ್ಯೋ ನಮ್ಮ ಅತ್ತಿ ಮಾಡಿಟ್ಟು ಹೋಗ್ಯಾವ ಅಂತೇಳಿ ಬೆಂಡ್ಲಿ ನೀನ ನನ್ನ ನಾಳೆ ನಾ ಸತ್ನಿ ಅಂದ್ರೆ ಒಂದು ಮಾತು ನೆನ್ಸುದಿಲ್ಲ ನಮ್ಮ ಅತ್ತೆ ಅಂತೇಳಿ ಹಲ್ ಸಲಾಕ್ ತೆಗಿದುಲ್ಲ. ಅದಕ್ಕ ಮತ್ತೆ ಹ್ಮ್ ಚಂದಗೆ ತಿನ್ಬೇಕನ್ನೋದ ನಂದಿದು. ತಿಂತನ್ ನೋಡ್ ನಾನು. ಯಾಕ ಏನ್ ಮಾಡಕ್ಕೆ? ನಾ ತಿನ್ನಾಕಂತ ಇರಾಕೆ, ನಾ ತಿನ್ನಾಕೆ ನನಗೆ ಏನ್ ಇಷ್ಟ ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ತಿನ್ನಾಕೆನ ನಾನು. ಅಯ್ಯೋ ಅಯ್ಯೋ ನೋಡ್ರಿ ಯವ್ವ, ತಿನ್ನುದನ್ನ ಉಣ್ಣುದನ್ನ ಹಂಗಸ್ತಾಳಿ ಬೆಂಜಿ ನನಗ. ಮುದಿಕ್ ಮನುಷ್ಯಾಳ್ ನಾನು, ಎಟ್ ತಿಂತಿದ್ದೇನಿ ಎಟ್ ಉಣ್ತಿದ್ದೇನಿ, ಈಕಿಗೆ ಎಟ್ ವಜ್ಜಾಗಿದ್ದೇನೆ ನಾನು. ಹೆಂಗ್ ಹೆಂಗ್ ಮಾತಾಡ್ತಾಳ ನೋಡು. ನಾ ತಿನ್ನುದು ಉಣ್ಣುದು ಎಲ್ಲ ಲೆಕ್ಕ ಇಟ್ಟು ಹಂಗಸ್ತಾಳಿ ಬಿಡಾಡಿ. ಬರ್ಲಿ ನನ್ನ ಮಗ ಬರ್ಲಿ ಬರ್ಲಿ, ಅವ ಹಲ್ಕಟ್ ಬೇಡ ಕೇಳೇ ಬಿಡ್ತಾನ ನೋನು. ಏಂತಿಗೆ ಸಡ್ಲ್ ಬಿಟ್ಟಿ ಹೆಂಗ್ ಮಾತಾಡ್ತಾಳ ನೀನ್ ಹೆಂತಿ ಅಂತೇಳಿ ಅವ ಹೇಳ್ಕೊಟ್ಟಾನೋ, ನೀನ ಮಾತಾಡಕತ್ತೀಯೋ? ಮಾತಾಡ್ಲಿ ಮಾತಾಡ್ನಿ, ಬರ್ಲಿ ನನ್ನ ಮಗ ಬರ್ಲಿ, ಇವತ್ತ ಹಾಗೆ ಬಿಡ್ಲಿ ತೀರ್ಮಾನ ಒಂದ್.
ಅಯ್ಯೋ ಅತ್ಯಾರ, ನೀ ಏನ್ ಅಂದನಂತಿಟ್ಟು ಮಾತಾಡಕತ್ತೀರಿ ನೀವು? ಅಲ್ಲ, ಇಷ್ಟೊತ್ತಿಗೆ ಅಂದ್ರ ತಿನ್ನಾಕ ಕೊಡಂತ ಬರ್ತಿದ್ರಲ್ಲ, ಮತ್ತೆ ಇವತ್ತು ಬರ್ಲಿಲ್ಲಲ್ಲ, ಅದಕ್ಕೆ ಕೇಳಿನ್ರಿ ಅತ್ಯಾರ. ಆರಾಮಿಲ್ಲನ ಏನಾರ ಆಗೈತನ ಅಂತೇಳಿ. ನೀವು ಒಳ್ಳೇದಕ್ಕೆ ಕೇಳಿರು ಹಿಂಗ ಮಾತಾಡ್ತಿರಲ್ರಿ ಅತ್ಯಾರ. ಆತ್ ಬಿಡ್ರಿ, ಇನ್ನೊಮ್ಮೆ ಏನು ಕೇಳಾಕ ಹೋಗುದಿಲ್ಲ. ನನಗೆ ಎದಕ್ ಬೇಕಾಗೈತಿ? ನೀವು ನೀಡ್ ಕೊಡಂದಾಗ ನೀಡ್ ಕೊಡ್ತಾನೆ, ತಿನ್ನಾಕ ಕೊಡಂದಾಗ ತಿನ್ನಾಕ ಕೊಡ್ತಾನೆ, ಉಣ್ಣಾಕ ಕೊಡಂದಾಗ ಉಣ್ಣಾಕ ಕೊಡ್ತಾನೆ. ನೀವ್ ಏನ್ ಕೇಳ್ತಿರಲ್ಲ ಅವಾಗ ಕೊಡ್ತಾನೆ. ನಾನಾಗೆ ಅಂತೂ ನಿಮ್ಮನ್ನೇನು ಕೇಳಾಕ ಹೋಗುದಿಲ್ಲ. ಏನ್ ಒಂದ್ ಮಾತು ಅಂದಿದ್ದು ಕೆಟ್ಟ ಮಾತಾಡ್ತೀರಿ.
ನನಗ್ ಗೊತ್ತೈತೆ ಬೆಂಡಿ, ಗೊತ್ತೈತೆ. ನಿನ್ನ ಮಾತು ನನಗೇನು ಅರ್ಥ ಆಗುದಂತ ಮಾಡ್ತಿ? ನನಗೂ ಎಲ್ಲಾ ತಿಳಿತೈತಿ. ನಾನು ಸೊಸೆಯಾಗಿ ಬಂದಾಕೆನ ಅಂದಂಗೂ ಆಗಿರ್ಬೇಕು, ಕೇಳ್ದಂಗೂ ಆಗಿರ್ಬೇಕಂತೇಳಿ ಕೇಳ್ತಿ, ಹಂಗ ಸುತ್ತಿ ಬೆಳೆಸಿ ಸ್ವಾಟಿಗ್ ತಿಮ್ಮದಂಗ ಮಾಡ್ತಿ. ನನಗ್ ಗೊತ್ತೈತಿ. ಬರ್ಲೇವ, ಇವತ್ತು ಬಿಡುದಿಲ್ಲ ನಾ ಇದನ್ನ. ಹೆಂಗ ಅಂದಿನಿ ನನಗ? ಬರ್ಲೇವ ನನ್ನ ಮಗ, ಬರ್ಲಿ, ಹಾಗೆ ಬಿಡ್ಲಿದು.
ಅಯ್ಯೋ ತೇರ ಹೋಲ್ ಬಿಡ್ರಿ, ಇನ್ನೊಮ್ಮೆ ಕೇಳುದಿಲ್ಲ ಅನ್ನಕತ್ತನಲ್ಲ. ಕೇಳಿದ್ದು ತಪ್ಪಾತ್ರಿ ಅತ್ಯಾರ, ನಿಮ್ಮ ಕಾಲರ ಬೀಳೆ ಹೋಗ್ಲಿ ಬಿಡ್ರತ್ತಾಗ. ಆತ್ ತಗೋರಿ, ನೀವು ಊಟಕ್ಕೆ ಕೊಡ ಅಂದಾಗ ಬಂದು ಊಟಕ್ಕೆ ಕೊಡ್ತಾನಂತ. ಸಣ್ಣದಿದ್ದಿದ್ದು ಇಟ್ಟು ದೊಡ್ಡದ್ ಮಾಡಾಕ್ ಹೋಗ್ಬೇಡ್ರಿ ಅತ್ಯಾರ, ಹೋಗ್ಲಿ ಬಿಡ್ರಿ.
ಹೇ ಅನ್ನು ಮಟ ಎಲ್ಲ ಅನ್ನೋದು ಲಾಸ್ಟಿಗೆ ಓಲ್ ಬಿಡ್ರಿ ಅತ್ಯಾರ, ನಿಮ್ಮ ಕಾಲರ ಬೀಳೆ ಅಂತೇಳಿ ನಾಟಕ ಮಾಡುದು. ನನಗ್ ಗೊತ್ತೈತೆ ಬೆಂಡಿ, ನೀ ಮಾತಾಡೋದೆಲ್ಲ ಗೊತ್ತೈತಿ. ಇತ್ತಾಗ ಅಂದಂಗೂ ಆಗಿರ್ಬೇಕು, ಇತ್ತಾಗ ಅಂದಂಗೂ ಆಗಿರ್ಬೇಕು ನಿನ್ನ ಮಾತು.
ಯಪ್ಪ ದೇವ್ರೇ, ಅತ್ಯಾರ ನಿಮಗೇನು ಅನ್ನೋದಿಲ್ಲ ತಗೋರಿ, ನಾ ತುಟಿ ಪಿಟಕ್ ಅನ್ನೋದಿಲ್ಲ, ಹೋಲ್ ಬಿಡ್ರತ್ತಾಗ. ಏನೋ ಒಂದು ಮಾತು ಅನ್ನಿಪ್ಪ ಬಾಯ್ ತಡಿಲಾರ್ಕ ಅದನ್ನು ಎಷ್ಟು ಮಾತಾಡ್ತೀರಿ. ಆತ್ ತಗೋರಿ ತರ, ನೀವು ಕರದಾಗನ ಬಂದು ನಿಮಗೆ ಮಾತಾಡಿಸಿ ಊಟಕ್ಕೆ ಕೊಡ್ತೀನಿ. ಅಲ್ಲಿ ಮಟ ನಿಮಗೆ ಕೂಡ ಮಾತಾಡಕ ಹೋಗುದಿಲ್ಲ. ಹೊಕ್ಕನಂತ ಹೊರಗೆ ಬಾಂಡೆ ಅದಾವು, ಬಾಂಡೆ ತಿಕ್ಕೊಳಕ್.
ನೋಡಿದ್ರೆ ಹೆಂಗ್ ಮಾತಾಡ್ತಾ ಐತಿ? ಅಂದಂಗೂ ಆಗಿರ್ಬೇಕು, ಅಂದಂಗೂ ಆಗಿರ್ಬೇಕು, ಹಂಗ ಅಂದ ತೀರಿಸ್ಕೊತಾಳ ನಂಗೆ ಬೆಂಕಿ. ಹ್ಮ್ ಮಾತು ಮಾತಂದ್ರ ಜೈವು ಮಾತ್ನಾಗ ಎತ್ತಿದ ಕೈ ನೋಡ್ರಿಕಿ. ನಾ ಇಟ್ಟು ಬೆರಿಕೆದನಂತೇಳಿ ಅದನ್ನಿಕಿ ಕೈಯಾಗ ಅತ್ತಿಯಾಗೆ, ಇಲ್ಲ ಅಂದ್ರ ಆಕೆ ಅತ್ತಿ ನಾನು ಸಸಿ ಆಗ್ಬೇಕಿತ್ತು, ಹಂಗ ಮಾಡ್ತಿದ್ಲಕಿ. ಯಾಕ ನಿದ್ದೆ ಬಂದಂಗ ಆತಡಿ, ಒಂದಿಟ್ ಮಕ್ಕೊಂಡು ನಿದ್ದೆಯಾರ ಮಾಡೋಣ. ರಾತ್ರಿ ಚಂದಾಗೆ ನಿದ್ದೆ ಆಗುದಿಲ್ಲ, ಅತ್ತಾಗಮ್ ಹೊಳುದು ಇತ್ತಾಗಮ್ ಹೊಳುದು, ಯಾಕೈತೆ ಏನೈತೆ ಒಟ್ಟ ನಿದ್ದೆ ಆಗುದಿಲ್ಲ. ಈಗ ಒಂದೊಂದ್ ಎರಡ್ ತಾಸು ಮಕ್ಕೋತಂತಡಿ. ಈಗ ನಂದರ ಏನ್ ಕೆಲಸ ಐತಿ, ನಿಜ ಎಲ್ಲ ಮನಿ ಕೆಲಸ ಮಾಡು ಮಟ ಮಕ್ಕೊಂಡು ಆಮೇಲೆ ಮಧ್ಯಾಹ್ನ ಊಟ ಮಾಡಿದ್ರಾತ್. ಬಾ ಸಿದ್ಧಾರೂಢ ಕಾಪಾಡಪ್ಪ.
ಯವ್ವಾ ದೇವ್ರಿ, ನಾ ಏನು ಅನಬಾರ್ದು ಅಂದನಂತ ನಮ್ಮ ತಟ್ಟು ಮಾತಾಡಳಂತ ನಾನು ಎಟ್ಟರ ಮಾತಾಡ್ತಿದ್ದರು ಅಲ್ಲ. ಈ ವಯಸ್ಸಿನಾಗ ಹಿಂಗದಾಳ ಮತ್ತೆ ಇನ್ನು ನನ್ನಂಗದು ಇದ್ದಾಗ ಎಟ್ಟು ಮಾತಾಡಿರಬಾರ್ದು, ರತ್ತಿನ ಎಟ್ಟಿ ಹೆದರ್ಸ್ಕೊಂಡಿರಬಾರ್ದು ಅಂತ ನಾನು. ನಮ್ಮ ಮಾವನ್ನದು ಎಟ್ಟಿ ಹೆದರ್ಸ್ಕೊಂಡಿದ್ದಾಳ ನಮ್ಮತ್ತಿ. ಆ ಮಾತಾಡಕ ಬಿಡ್ತಿದ್ದಿಲ್ಲ ಕಾಂತತಿ, ಎಲ್ಲ ತಾನೇ ಮಾತಾಡಿ ಹೆದರ್ಸ್ಕೊತಿದ್ಲನ ಏನ. ನಮ್ಮ ಅತ್ತೆ ಕೂಡ ಏನು ಮಾತಾಡ್ಬೇಕು ಅನ್ನೋದು ತಲೆ ಕೆಟ್ಟ ಹೋಗತ್ತೆ ನನಗೆ. ಊಟ ಮಾಡ್ತೀನಿ ಅಂದ್ರೆ ಅದಕ್ಕೂ ಬೈತಾಳ, ಮಾ ಏನು ಕೇಳಿಲ್ಲ ಅಂದ್ರೆ ಅಯ್ಯ ನನ್ನ ಯಾಕೆ ಕೇಳ್ತಿಲ್ಲ ನೀನು, ಅತ್ತಿ ಹೊಟ್ಟಿದ್ ಗೊತ್ತಿಲ್ಲ ನೆತ್ತಿದ್ ಗೊತ್ತಿಲ್ಲ ನಿನಗೆ, ತಿನ್ನಾಕ ಕೊಡ್ದಿಲ್ಲ ನೀ ಅತ್ತಿಗೆ, ಹಂಗಾತು ಹಿಂಗಾತು ಅಂತ ಅದಕ್ಕೂ ಒಂದು ಬೈತ. ಬಟ್ ಎಲ್ಲದಕ್ಕೂ ಬೇಯ್ದ ನೋಡು, ನಾನು ಬೈಲಿಲ್ಲ ಅಂದ್ರೆ ನಮ್ಮ ಅತ್ತಿಗೆ ತಿಂದನ್ನ ಅರಗುದಿಲ್ಲ ಅದು. ಬಾಂಡ್ಯಾರ ತಿಕ್ಕೊಂಡು ಹೋದ್ರ ಅತ್ತ, ಅಯ್ಯೋಯ್ಯೋ ಬಾಂಡೆನ ತಂದಿಲ್ಲ ನಾನು, ಬಾಂಡೆ ತಿಕ್ಕಾಕ್ ಬಂದ ನೋಡು. ನಮ್ಮ ಅತ್ತಿ ಗದ್ದಲ್ದಾಗ ಹಂಗ ಬನ್ನಿ, ಬಾಂಡೆ ಅಡಿಗೆ ಮನ್ಯಾಗ ತುಂಬಿಟ್ಟನಲ್ಲಿ ಇಲ್ಲಿ ಹಿತ್ಲಕ್ ಬಂದನಿ, ಒಳಗೋಯ್ತರ್ತಂತಡ್ರಿ. ಆಹಾ ಮಾಡ್ಬೇಕಾಗಿದ್ದ ನಿದ್ದಿ ನೋಡ್ರೆ ನಮ್ಮ ಅತ್ತಿನ ಎಷ್ಟು ಚಂದ ಮಕ್ಕೊಂಡು ಗೊರಕಿ ಹೊಡ್ಕೊಂತ ನಿದ್ದೆ ಮಾಡಕತ್ತಾಳ. ಈಗ ಮಧ್ಯಾಹ್ನ ಹಿಂಗ ಮಕ್ಕೊಂಡು ನಿದ್ದೆ ಮಾಡೋದೊಂದು ನಾಲ್ಕೈದು ತಾಸ, ರಾತ್ರಿ ಅಯ್ಯೋ ಜೈ ನನಗೆ ನಿದ್ದೆ ತಾಕತ್ತಿಲ್ಲ ಚಾಕಸ್ ಕೊಡು, ಅಯ್ಯೋ ಜೈ ನನಗೆ ನಿದ್ದೆ ತಾಕತ್ತಿಲ್ಲ ಅದನ್ನ ಮಾಡಿಕೊಡು, ಅಯ್ಯೋ ಜೈ ನನಗೆ ನಿದ್ದೆ ತಾಕತ್ತಿಲ್ಲ ನೀರು ಕೊಡು, ಅದನ್ನ ಕೊಡು ಇದನ್ನ ಕೊಡು ಅಂತೇಳಿ ನನ್ನ ಜೀವ ತಿಂತಾಳೆ ಮತ್ತೆ ಬೆಳತನಕ ನಿದ್ದೆ ಹತ್ತವಲ್ದು ನಿದ್ದೆ ಹತ್ತವಲ್ದು ಅಂತೇಳಿ ಹಿಂಗೆ ಚಂದ ಮಟ್ಟ ಮತ್ತೆ ಗೊರಕಿ ಹೊಡ್ಕೊಂತ ನಿದ್ದೆ ಮಾಡಿದ್ರೆ ರಾತ್ರಿಯಿಂದ ಬರ್ಬೇಕದು ನಿದ್ದೆ.
ನೋಡ್ರಿ ನೋಡ್ರಿ ಗೊರಕಿ ನೋಡ್ರಿ, ಜೆ ಸಿ ಬಿ ಗಾಡಿ ಹೊಡೆದಂಗ ಆಕತ್ ನೋಡು. ಗೊರಕಿ ಹೊಡ್ಕೊಂತ ನಿದ್ದೆ ಮಾಡ್ತಾಳು, ರಾತ್ರೆಲ್ಲ ನನ್ನ ಜೀವ ತಿಂತಾಳು. ನಾವು ಚಂದ ಮಟ್ಟ ಕೆಲಸ ಮಾಡಿ ಮಾಡಿ ಹೇಗೆ ಹೇಗೆ ಬ್ಯಾಸರಾಗ ಒಂದಿಟ್ಟು ಮಕ್ಕೋಬೇಕಪ್ಪ ರಾತ್ರಿ ಅಂತಂದ್ರೆ ಈಕೆ ಕಾಟ ಕೇಳಿದ್ ಮತ್ತಿದು ಹಂಗ ಜೈ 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 ಅಂತ ಮಕ್ಕೊಂಡ್ ಕುಡ್ದಲ್ಲ. ಈಗ ನೋಡ್ರಿ ಇಟ್ಟು ನಿದ್ದೆ ಮಾಡ್ತಾಳೆ. ಚಂದ ಮಟ್ಟ ಮತ್ತೆ ಬರೋಬ್ಬರಿ ನಿದ್ದೆ ಆಗಿರ್ತೈತೆ. ರಾತ್ರಿ ನನ್ನ ಜೀವ ತಿಂತಾಳೆ, ಮತ್ತೆ ಬೆಳಿಗ್ಗೆ ಮುಂಜಾನೆ ಒಂದು ಸ್ವಲ್ಪ ನಿದ್ದೆ ಮಾಡ್ದಕ್ಕೆ ಐದುವರೆ ಆರು ಗಂಟೆ ಅಂದ್ರೆ ಎದ್ದು ಕುಂತ್ಬಿಡ್ತಾಳೆ ನಮ್ಮ ಅತ್ತಿ. ಇನ್ನ ಎದ್ದಿಲ್ಲ ಜಯ್ಯಿ, ಇನ್ನ ಎದ್ದಿಲ್ಲ ಜಯ್ಯಿ ಅಂತೇಳಿ ನಾವು ಅದ ಮಕ್ಕೊಂಡಿರ್ತೇವಿ. ಏನು ಹೇಳ್ಬೇಕು, ಇಂಥ ಅತ್ಯಾರ ಕೈಯಾಗ ಸಾಕಾಗಿ ಹೋಗತ್ ನೋಡು. ಏನು ಮಾಡ್ಲಿಪ್ಪ ಅಂತ ನಾನು ಎಬಸ್ಲೇನ? ಯವ್ವ ಬೇಡ, ಎಬ್ಸಿರ್ ಮತ್ತೆ ಅದಕ್ಕೊಂದು ವಟ ವಟ ನಿಂದಿರ್ತಾ. ಈಗಾಗಳೇನ ವಟ ವಟ ಅಂದು ನನ್ನ ತಲೆ ಚಿಟ್ಟು ಹಿಡ್ಸ್ಯಾಳ. ಈಗೇನಾರ ಎಬ್ಸಿನಿ ಅಂದ್ರೆ ಮತ್ತೆ ಯುದ್ಧನ ಮಾಡ್ತಾಳೆ ಮತ್ತೆ ನಾನು ಕೂಡ.
ಏನಾತ್ಲೇ ಜಯ್ಯ, ಬಾಜುಕನಂತ ಏನೋ ವಟ ವಟ ಅನ್ನಕತ್ತಿಯಲ್ಲ?
ಹಾ ಅತ್ಯಾರ ಏನಿಲ್ರಿ, ನೀವು ಚಂದ ಮಕ್ಕೊಂಡಿದ್ರಲ್ಲ, ಅಯ್ಯೋ ನಮ್ಮ ಅತ್ತೆ ಚಂದ ಮಕ್ಕೊಂಡ್ರ ಅಂತ ನೋಡಾಕತ್ತಿದ್ನಿರಿ ಅತ್ಯಾರ. ಏನಿಲ್ತದ್ರಿ, ಮಕ್ಕರಿ ಮಕ್ಕರ್ ನಿದ್ದೆ ಮಾಡ್ರಿ.
ಏ ಬಾಳತ್ ನೋಡಕ ಬೇಡ, ದೃಷ್ಟಿ ಆಕತ್ ನನಗ. ಮತ್ತ ಅದೊಂದ್ ಎಲ್ಲಿದು ಹೋಗು ಕೆಲಸ ನೋಡೋದು, ನನ್ಗೆ ಗೊತ್ತೈತ್ ಮಕ್ಕಳದು.
ಈ ಕಪ್ಪೂರದ ಗೊಂಬಿ ದೃಷ್ಟಕತಂತ.
ಏನಂದಿ?
ಅಯ್ಯೋ ಏನಿಲ್ರಿ ಅತ್ಯಾರ, ಬಾಂಡೆ ಒಳಗಿಟ್ಟನ್ರಿ ಅಡ್ಗಿ ಮನ್ಯಾಗ ತುಂಬಿ ತೊಗೊಂಡ್ ಹೋಗಾಕ್ ಬಂದೇನ್ರಿ. ಆತ್ ತಗೋರಿ ಹೊಕ್ಕನಿ, ಮಕ್ಕೋರ್ ನೀವು.
ಈ ಬೆಂಕಿ ಎದಕ್ ನಿಂತಿದ್ದಿಲ್ಲ ನನ್ ಬಾಜು? ಏನಾರ ಮಾಡಾಕತ್ತಿದ್ಲ ಮತ್ತ? ಹಾ ನನಗರ ನಿದ್ದೆ ಹತ್ತಿತ್ತು, ಏನು ಕೇಳಿಸ್ಲಿಲ್ಲ ಬಿಡ್ಲಿಲ್ಲ, ಏನೋ ವಟ ವಟ ಅಂದಂಗ ಆತು. ಏನೈತೆ ಹಕೀಕತ್? ಇವ್ವಾ ಈ ಜೈ ನಂಬಕಾಗುದಿಲ್ಲ, ಏನಾರ ಮಾಡಿಸಿ ಗಿಡ್ಸಿಳು ಅಂದ್ರೆ ಏನ್ ಮಾಡುದಿವ್ವ? ನಮ್ಮ ಅತ್ತಿ ಬಾಬಿ ಯಾಕ ತಾತಡಿ ನನ್ನ ಮಾತು ಕೇಳುವಂಗ ಆಗ್ಲಕ್ಕೀಗ ಅಂತೇಳಿ ಏನಾರ ಮಾಡಿಸ್ಕೊಂಬಂದು ತೆಲಿಗಿಲಿ ತಿಕ್ಕಿಳು ಅಂದ್ರೆ ಏನ್ ಮಾಡೋದು? ಇಲ್ಲ ನಾ ಬಾಳ್ ಮಾತಾಡೋದಕ್ಕ ಮತ್ತ ಬಾಯಿಗೆ ಹೋಗ್ಲ ಮತ್ತಿದು ಅಂತೇಳಿ ಮಾಡಿಸ್ಕೊಂಬಂದಾಳೆ. ಯಾರಿಗ್ ಗೊತ್ತ ಇವ್ವ ಏನ್ ಮಾಡ್ಯಾಳ, ಎದಕ್ ನಿಂತಿದ್ಲ ಇಲ್ಲಿ?
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಇವು ಯಾರು ಕೊಡ್ಸಿದ ಬಾಂಡೆಯೋ, ನಾನೇ ತಿಕ್ಕಬೇಕೀಗ. ಇನ್ಯಾರು ಕೊಡ್ಸಿದ ಬಾಂಡೆ? ನಮ್ಮಪ್ಪ ಕೊಡ್ಸಿದ ಬಾಂಡೆನ. ನಾವ ಬಾಂಡೆ ತಗೊಂಡು, ನಾವ ಟಜರಿ ಪಲ್ಲಂಗ ತಗೊಂಡು, ನಾವ ಮದಿ ಮಾಡ್ಕೊಂಡು ಬಂದು ಇವ್ರ ಮನೆಯಾಗಿದ್ದು ಇವಕ್ ನಾವ ಅಡಿಗೆ ಮಾಡಿ ಹಾಕಿ ಬಾಂಡೆನು ನಾವ ತಿಕ್ಬೇಕು, ಎಲ್ಲ ನಾವ ಮಾಡ್ಬೇಕು, ಮತ್ತೆ ಇವ್ರ ಕಡೆ ಅನ್ನಿಸ್ಕೋಬೇಕು. ಹೆಣ್ಮಕ್ಳದು ಪರಿಸ್ಥಿತಿ ಭಾಳ ಭಾಳ ಕೆಟ್ಟೈತಿದು. ನಾನು ಮದುವೆ ಆಗೋಕ್ಕಿಂತ ಮುಂಚೆನ ಇನ್ನೊಂದಿಟ್ಟು ಶಾನೆತನ ಮಾಡಿ ಏನಾರ ಒಂದಿಟ್ಟು ಓದ್ಬೇಕಿತ್ತು. ಡಿಂಗ್ರಿ ಪಂಗ್ರಿ ಮುಗಿಸಿದ್ನಿ ಅಂದ್ರೆ ನಾನು ಟಿಪ್ ಟಾಪ್ ಆಗಿ ಬ್ಯಾಗ್ ಹಾಕೊಂಡು ಯಾವ್ದಾರ ಒಂದು ನೌಕರಿ ಮಾಡ್ತಿದ್ನಿ. ನಮ್ಮಪ್ಪ ಅದಾನಲ್ಲ, ಇವ ಬ್ಯಾಡ ಇವ ಹೆಣ್ಮಕ್ಳು ಎಟ್ಟು ಓದಿರು ಒಟ್ಟ ಗಂಡ ಮನೆಗೆ ಹೋಗಬೇಕ ಅಂತೇಳಿ ನನ್ನ ಸಾಲಿ ಬಿಡಿಸಿ ಮದುವೆ ಮಾಡಿ ಕೊಟ್ಟ. ಇಲ್ಲಿ ಬಂದು ಇವ್ರ ಚಾಕ್ರಿ ಮಾಡೋದಾಗೈತೆ. ನಾನು ಒಂದು ಮದುವೆ ಆದ್ ಬಂದಾಗಿಂದ ಇವ್ರ ಮನ್ಯಾಗ ತಿಕ್ಕಲೆ ತೊಳೆಯಲೆ ಕುದಿಸಲೆ ತಿನ್ನಲೆ, ಮತ್ತೆ ಮುಂಜಾನೆ ತಿಕ್ಕಲೆ ತೊಳೆಯಲೆ ಕುದಿಸಲೆ ತಿನ್ನಲೆ, ಇದನ್ನ ಮಾಡೋದಾಗೈತೆ ನೋಡು. ಏನ್ ಮಾಡತ್ತೀಯ ಜಯಕ್ಕ? ಬಾಂಡೆ ತಿಕ್ಕಾಕತ್ತೀನ? ಅದನ್ನ ಬಾಂಡೆ? ಹಾ ಬಾಂಡೆ ತಿಕ್ಕಾತಿನ ಬಾರ ಗಂಗಕ್ಕ, ಅದಾ ನೋಡ್ದ ಈಗ ತಿಕ್ಕಾಕತ್ತೀನಿ ನಾನು. ಅಂದಂಗ ನಿಂದು ಹರೆ ಗಂಗಕ್ಕ ಹರೇದಾಗಿತ್ತನ? ಇವ ನಿನಗೇನ್ ಬಿಡ್ವಾ, ಒಬ್ರಲ್ಲ ಇಬ್ರು ಸುಸ್ತ್ಯಾರ್ದಾರು ಮಾಡ್ಕೋತಾರ, ಆರಾಮದಿವ. ನಮ್ದಿನ್ನ ಹಂಗಲ್ಲಲ್ವಾ, ನಾನು ಒಬ್ಬಕ್ಕೆ ಮಾಡ್ಬೇಕು ಏನ್ ಮಾಡಿರು. ಈಗ ನಾನು ಅಡಿಗಿದ್ ಮುಗಿತಾ, ಅದಕ್ಕೆ ಬಾಂಡೆ ತಿಕ್ಕಾಕತ್ತಿ ನೋಡ್ದ. ಹ್ಮ್ ಮಾಡ್ಕೋತಾರವ. ನಾ ಬಾಂಡೆ ಒಗ್ಯಾನ ಕಸ ಅಡಿಗೆ ಅಂತ ಏನ್ ತಲೆ ಕೆಡಿಸ್ಕೊಲ್. ಈಗ ಹೋದ್ರ ಒಂದಿಟ್ಟು ಹೊಲಕ್ಕೆ ಹೋಕ್ಕನೆ, ಇಲ್ಲ ಅಂದ್ರೆ ಏನ್ ಮಾಡೋದಿಲ್ಲ. ಕಾಲು ನೋವು ಆಗ್ಬಿಟ್ಟ ಬಿಡೇವ, ಹಂಗಾಗಿ ಏನು ನೀಗುದಿಲ್ಲ. ಮೊದ್ಲಿನ ಗತೆ ನೀಗಂದ್ರೆ ಏನ್ ನೀಗ್ತೈತಿವ? ಇಟ್ ದಿನ ನಾವು ದುಡ್ದೇವಿ ಮಾಡೇವಿ, ಈಗ ಸೊಸ್ತ್ಯಾರ್ ಬಂದಾರ ಮಾಡ್ಕೋತಾರ, ಆ ತಲೆನ ಕೆಡಿಸ್ಕೊಕ್ ಹೋಗುದಿಲ್ಲ. ಅದು ನನ್ನ ಸೊಸಿ ಇಡ್ಲಿ ಮಾಡಿದ್ಲವ. ಹ್ಮ್ ಆಕಿ ರತ್ನೊಂದು ನಮ್ಮ ಮನ್ಯಾಗ ಬಟ್ಲಿತ್ತ, ಅದಕ್ಕೆ ಕೊಡಾಕ್ ಹೋಗಿದ್ನಿ ನಾನು.
ನಿಮ್ಮ ಅತ್ತಿನೂ ಆಗಲೇ ಬಂದಿದ್ಲೆ ನಮ್ಮ ಮನೆ ಕಡೆ. ನಾನು ಬಾರ ಬೇ ಇಡ್ಲಿ ತಿನ್ಬಾ, ಸಸಿ ಇಡ್ಲಿ ಮಾಡ್ಯಾಳ ಅಂತೇಳಿ ಹಾಕಿ ಕೊಟ್ಟಿದ್ನಿ. ಹ್ಞೂ, ಈ ಚಲೋ ಮಾಡ್ಯಾಳ ತಂಗಿ ಅಂತೇಳಿ ಎಂಟು ಇಡ್ಲಿ ತಿಂದ್ ನೋಡು. ಪಾಪ ಮುದುಕಿ ಭಾಳ ಇಷ್ಟಪಟ್ಟು ತಿಂದ್ಲು. ಏ ಭಾರಿ ಚಲೋ ಆಗ್ಯಾವ, ಭಾರಿ ರುಚಿ ಆಗ್ಯಾವ ಅಂತೇಳಿ. ಮುದುಕ್ ಮನ್ಸಾಳ ಪಾಪ ಅಲ್ಲಿ ಮಠ ಬಂದಿದ್ಲ, ಅದಕ್ಕೆ ನಾನು ಕರೆದು ಹಾಕಿ ಕೊಟ್ನಿ. ಇಡ್ಲಿ ತಿಂದು ಚಾ ಕುಡಿದು ಬಂದ್ಲು ನೋಡಿ ನಿಮ್ಮ ಅತ್ತಿ. ಹ್ಞೂ, ನಾ ಹಂಗವ, ಮುದುಕ್ ಮನುಷ್ಯರು ಯಾರು ಬಂದ್ರಂದ್ರೆ ಪಾಪ ಅವಕ್ಕೆ ನಾಲ್ಗಿ ರುಚಿ ಹತ್ತುದಿಲ್ಲ. ಹ್ಞೂ, ಅದನ್ನ ಇದನ್ನ ತಿನ್ಬೇಕು ಅನ್ನಿಸ್ತಿರ್ತತೆ. ಅದಕ್ಕೆ ನಮ್ಮ ಮನೆ ಕಡೆ ಯಾರು ಬೇಕಾದಾರ ಬರ್ಲಿ, ಎಲ್ಲಾರನ್ನ ಕರೆದ ಏನಿರ್ತದ ಅದನ್ನ ಹಾಕಿ ಕೊಟ್ಟ ಬಿಟ್ಟಿರ್ತಾನೆ ನಾನು. ನಿಮ್ಮ ಅತ್ತಿನೂ ಬಂದ್ಲ, ಇಡ್ಲಿ ಹಾಕಿ ಕೊಟ್ನಿ, ಒಂದ್ ಎಂಟು ಇಡ್ಲಿ ತಿಂದು ಬಂದ್ಲು ನೋಡು. ಹ್ಞೂ, ಆ ತಡಿಯ ಜಯಕ್ಕ, ನಾನು ಇನ್ನೂ ನಾಷ್ಟ ಮಾಡಿಲ್ಲ, ಹೋಗಿ ಇಡ್ಲಿ ತಿನ್ಬೇಕು, ಆ ತಗೋ ಬರ್ತಾನಂತ ನಾನು. ಓಹೋ, ನಮ್ಮ ಅತ್ತಿ ಹಂಗಾರ ರೊಟ್ಟಿ ಒಲ್ಲೆ ಅಂದಿದ್ದ ಸಿಗರೇಟ್ ಇದನ್ನ ಇದು. ಗಂಗನ್ ಮನ್ಯಾಗ ಎಂಟು ಇಡ್ಲಿ ತಿಂದು ಬಂದಾಳಂತ, ಮತ್ತೆ ಇಲ್ಲಿ ಮನ್ಯಾಗ ರೊಟ್ಟಿ ತಿನ್ನಂದ್ರೆ ಎಲ್ಲಿ ತಿನ್ಬೇಕು ನಮ್ಮ ಅತ್ತಿ? ಅದನ್ನು ಬಾಯಿ ಬಿಟ್ಟು ಹೇಳಿಲ್ಲ ನೋಡು. ತಿಂದು ಬಂದಲ್ಲೇ ನಾ ಇಡ್ಲಿ, ಮತ್ತೆ ಮಧ್ಯಾಹ್ನ ತಿಂದಂತ ರೊಟ್ಟಿ ಅಂತೇಳಿ ಹೇಳಿದ್ರು ನಾ ಏನಾರ ಅಂತಿದ್ನೆ, ಏನಾರ ಮಾಡ್ತಿದ್ನೆ, ಇನ್ನು ಹೊಟ್ಟೆ ಕೈ ಹಾಕಿ ಕಸ್ಕೋತಿದ್ನೆ ಇಡ್ಲಿ. ಬಾಯಿ ಬಿಟ್ಟು ಅನ್ಲಿಲ್ಲ, ಹಂಗ ಒಲಿ ಒಲಿ ಅಂತಾಳ ನಮ್ಮ ಅತ್ತಿ. ಅಲ್ಲ ಅಲ್ಲ, ಬರೀ ಚಲಕದ ಬಿಡ ನಮ್ಮ ಅತ್ತಿ. ಆಹಾ, ಈಕಿನ್ ನೋಡು, ಎಂಟು ಇಡ್ಲಿ ತಿಂದ್ಲು ನಿಮ್ಮ ಅತ್ತಿ, ಎಂಟು ಇಡ್ಲಿ ತಿಂದ್ಲಿ ಮತ್ತಿ ಅಂತೇಳಿ ಒಂದ್ ಇಪ್ಪತ್ತು ಸತ ಅಂತಾಳ ಅದನ್ನ. ಇನ್ನ ಯಾರ್ಯಾರ ಮುಂದೆ ಹೇಳ್ಕೊಂಡ್ ಬಂದನ, ಜಯಕ್ಕನ ಅತ್ತಿ ಎಂಟು ಇಡ್ಲಿ ತಿಂದ್ಲು, ಎಂಟು ಇಡ್ಲಿ ತಿಂದ್ಲು ಅಂತೇಳಿ. ಇನ್ನ ಮತ್ತೆ ಇದಕ್ಕೆ ಹೋಗ್ಬೇಕು ಇವ್ರ ಮನೆ ಕಡೆ? ಬೇಕಂದಿದ್ರೆ ನಾನು ಮಾಡ್ಕೊಡ್ತಿದ್ನಿಲ್ಲ. ಮಂದಿ ಮನೆಗೆ ಹೋಗಿ ತಿಂದು ಬರ್ತಾಳು. ಆ ಬಿಡಾಡ್ಯಾರ ಹಿಂಗೆ ಹಂಗಸ್ತಾರ. ಕೊಡ್ಬೇಕು ಎದಕ್ಕೆ, ಹಂಗಸ್ಬೇಕು ಎದಕ್ಕೆ? ಕೊಡು ಮಟ ಕೊಟ್ಟು ಹಿಂಗೆ ಹಂಗಸ್ತಾರ ಬಿಡಾಡ್ಯಾರ. ಇದನ್ನೆಲ್ಲ ನಮ್ಮ ಅತ್ತಿ ಮುಂದೆ ಹೇಳ್ರ ನಮ್ಮ ಅತ್ತಿಗೆ ತಿಳಿದಿಲ್ಲ, ಯಾಕೆ ಮತ್ತು ನನಗ ಅಂತಾಳ ವಟ ವಟ ಅಂತ ಹೇಳಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.